ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಧರ್ಮ ಅಂಕಲ್ ಆರಾಧನಾಯಿಂದ ಮಾತು ತಗೋತಾ ಇದ್ರೆ ಆ ಕಡೆ ಮೂರ್ತಿ ಅಂಕಲ್ಗೆ ಆರಾಧನಾ ಸಾರಿ ಅಮ್ಮು ಚಾಲೆಂಜ್ ಮಾಡ್ತಿದ್ದಾಳೆ. ಹಾಗಿದ್ರೆ ಒಬ್ಬಂಟಿಯಾಗಿರುವ ಆರಾಧನಾಗೆ ಅಲ್ಲಿ ಅಮ್ಮು ಕೊಡ್ತಿರೋ ಕಾಟ ಏನು, ಏನಾಗ್ತದೆ? ಈ ಕಡೆ ಅತ್ತೆ ತಿರುಗಿ ಬಿದ್ದಿದ್ದಾರೆ, ಮತ್ತೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಾವ ಮತ್ತು ಅತ್ತೆ ಸೊಸೆ ಇಬ್ಬರೂ ಕೂಡ ಫ್ಯಾಕ್ಟ್ರಿಗೆ ಹೋಗಿದ್ದಾರೆ. ಆ ಫ್ಯಾಕ್ಟ್ರಿಲಿ ಈ ಕಡೆ ತುಂಬಾ ಖುಷಿ ಆಗ್ತದೆ ಆರಾಧನೆಗೆ ತನ್ನ ಅಪ್ಪನ ಬಗ್ಗೆ ಕೇಳಿ. ಈ ಕಡೆ ಸುಶಾಂತ್ ತಂದೆ ಧರ್ಮೇಂದ್ರ ಪ್ರಧಾನ್ ಅವರಂತೂ, ನಿನ್ನ ತಂದೆಯಿಂದ ನಾನು ಇಷ್ಟೆಲ್ಲ ಬೆಳೆದು ಬಂದೆ ಮಗಳ, ನಿನ್ನ ನನ್ನ ತಂದೆ ಸಂಬಂಧ ಅದನ್ನು ಯಾರೂ ಕೂಡ ಬೆರಕು ಮಾಡೋಕ್ಕೆ ಸಾಧ್ಯ ಇಲ್ಲ, ಏನು ತಂದಿಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ನಿಷ್ಕಲ್ಮಶವಾಗಿತ್ತು, ಅಷ್ಟು ಒಳ್ಳೆ ರೀತಿ ಇತ್ತು ನನ್ನ ಮತ್ತು ನಿನ್ನ ತಂದೆಯ ಒಂದು ಸಂಬಂಧ. ಅಂದಮೇಲೆ ನಿಂದು ಹಾಗೇನೆ, ನನ್ನ ಮಗನ ಮೇಲೆ ನಾನು ಯಾವತ್ತೂ ಕೂಡ ನಂಬಿಕೆ ಇಟ್ಟವನಲ್ಲ, ಅವನನ್ನು ಚಿಕ್ಕದ್ರಿಂದ ಕೂಡ ಜರೀತಾನೆ ಬಂದೆ. ಅವ್ರ ಅಕ್ಕಂಗೆ ಹೋ ಹೋಲಿಸಿ ಮಾತಾಡ್ತಾ ಈ ಕಡೆ ನೀನು ಏನೂ ಮಾಡಲ್ಲ, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಒಳ್ಳೆ ಮಾರ್ಕ್ಸ್ ತೆಗಿಯಲ್ಲ, ನೀನು ಕೆಲಸ ಮಾಡಲ್ಲ, ಪ್ರತಿಯೊಂದರಲ್ಲೂ ಕೂಡ ಅವನನ್ನು ಅಲ್ಲಿಗೆ ಎಳಿತಾನೆ ಬಂದೆ. ಆದರೆ ಅಂಥವನ ಮೇಲೆ ನೀನು ನಂಬಿಕೆ ಇಟ್ಟ, ನೀನು ನಂಬಿಕೆ ಇಟ್ಟು ಅವನನ್ನು ಒಂದು ಒಳ್ಳೆ ಮನುಷ್ಯನಾಗೆ ಆಗುವಾಗ ಮಾಡ್ದೆ. ಇವತ್ತು ನನ್ನ ಮಗ ಏನೇ ಆಗಿದ್ದಾನೆ ಅಂದರು ಅದಕ್ಕೆ ನೀನೇ ಕಾರಣ ಮಗಳೇ ಅಂತ ಹೇಳ್ತಿದ್ದಾರೆ. ಅಯ್ಯೋ ಮಾವ, ನೀವು ಯಾಕೆ ಆ ರೀತಿ ಯೋಚನೆ ಮಾಡ್ತೀರಾ, ಏನಾಗುತ್ತೋ ಅದು ಎಲ್ಲವೂ ಕೂಡ ಒಳ್ಳೇದಕ್ಕೆ ಮಾವ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಿನ್ನಿಂದಾನೇ ಇವತ್ತು ನನ್ನ ಮಗ ಈ ರೀತಿ ಅವನು ಬದುಕನ್ನು ಕಟ್ಕೊಂಡಿದ್ದಾನೆ, ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಾನೆ ಅಂದರೆ ಅದಕ್ಕೆ ನೀನೇ ಕಾರಣ ಮಗಳೇ ಅಂತ ಹೇಳ್ತಿದ್ರೆ, ಖಂಡಿತ ಮಾವ, ನೀ ನಾನು ನಿಮ್ಮ ಸೊಸೆ ಆಗಿರೋದು ಅಪ್ಪಂಗೆ ತುಂಬಾ ಖುಷಿಯಾಗಿರುತ್ತೆ. ಆದರೆ ಅಪ್ಪ ಯಾವಾಗಲೂ ಕೂಡ ಹೇಳ್ತಿದ್ರು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಒಂದು ಕಂಪ್ನಿ ಶುರು ಮಾಡುವ ಅಂತ. ಆದರೆ ಮದುವೆ ಆದಮೇಲೆ ನಾನು ಮತ್ತು ಸುಶಾಂತ್ ಅವರು ಶುರು ಮಾಡಬೇಕಾಗಿರ್ಬೇಕಾಗಿದ್ದಂತಹ ಕಂಪ್ನಿ ಹಾಗೆ ನಿಂತೋಯ್ತು. ಆದರೆ ಏನೇ ಆಗಿದ್ರೂ ಒಳ್ಳೇದಕ್ಕೆ ಅಂತ ಅನ್ಕೋಬೇಕಾಗತ್ತೆ ಮಾವ. ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬಂದೆ, ಆದರೆ ನನ್ನಿಂದಾಗಿ ನಿಮ್ಮ ಮಗ ನಿಮ್ಮನ್ನು ದೂರ ಮಾಡಿ ನನ್ನ ಹತ್ರ ಬಂದರು. ಯಾಕಂದರೆ ಅಂತರ್ಪಟ ಕಂಪ್ನಿ ಶುರು ಮಾಡಬೇಕು ಅಂತ ಅಂದಾಗ ನನಗೆ ಗೊತ್ತಿತ್ತು ಮಗಳ, ನನ್ನ ಮಗ ಯಾಕೆ ಹೋಗ್ತಿದ್ದಾನೆ ಅಂತ. ಆದರೆ ನನಗೆ ನಿನ್ನ ಮೇಲೆ ನಂಬಿಕೆ ಇತ್ತು, ನನ್ನ ಮಗ ಒಳ್ಳೆ ಹಾದಿನೇ ತುಳಿತಾನೆ ಅಂತ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ಕೂಡ ಏನೂ ಮಾತಾಡದೆ ಕಳಿಸ್ಕೊಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಆದರೆ ಅಪ್ಪಂಗೆ ಇವತ್ತಂತೂ ತುಂಬ ಖುಷಿಯಾಗಿರುತ್ತೆ ಮಾವ, ಯಾಕಂದರೆ ನಾನು ನಿಮ್ಮ ಸೊಸೆ ಆಗಿರೋದು, ನಿಮ್ಮ ಮಗನಿಗೆ ಹೆಂಡತಿ ಆಗಿರೋದು, ನಿಮ್ಮ ಮನೆಗೆ ಬಂದಿರೋದು. ಆದರೆ ಅಪ್ಪಂಗೆ ಅದೇ ರೀತಿ ಒಂದು ಬೇಜಾರು ಕೂಡ ಇರುತ್ತೆ. ಏನು ಅಂದರೆ ನಾನು ಒಂದು ಕಂಪ್ನಿ ಶುರು ಮಾಡಬೇಕು ಅನ್ನೋದು ಅಪ್ಪನ ಆಸೆ ಆಗಿತ್ತು. ಆದರೆ ಈಗ ಯಾವುದೇ ಕಂಪ್ನಿ ಶುರು ಮಾಡದೆ ಸುಮ್ಮನಿದ್ದೀನಲ್ವ, ಅದಕ್ಕೋಸ್ಕರ ಅಂದಾಗ ಅದ್ಯಾಕೆ ಮಗಳ ಆ ರೀತಿ ಅನ್ಕೋತೀಯ, ನೀನು ಈಗಲೂ ಕೂಡ ಎಲ್ಲ ಕಂಪ್ನಿ ಕೂಡ ಶುರು ಮಾಡ್ಬೋದು, ಅದಕ್ಕೆ ಎಲ್ಲ ಕೂಡ ಬೆಂಬಲ ನನ್ನ ನನ್ನ ಬೆಂಬಲ ನಿನಗಿದೆ ಅಂತ ಹೇಳ್ತಿದ್ದಾರೆ. Thanks ಮಾವ, ಆದರೆ ಈಗೆಲ್ಲ ಆಗಲ್ಲ ಅಂದಾಗ ಯಾಕೆ ಮಗಳೇ ಆ ರೀತಿ ಅನ್ಕೋತೀಯ, ಎಲ್ಲ ಕೂಡ ಸಾಧ್ಯ ಆಗತ್ತೆ, ಮನ್ಸು ಮಾಡಬೇಕು ಅಷ್ಟೇ ಅಂತಾರೆ. ನಂತರ ನನಗೆ ಗೊತ್ತಿದೆ ಮಗಳೇ, ಈ ಮನೇಲಿ ನೀನು ಖುಷಿಯಾಗಿಲ್ಲ, ಯಾಕಂದರೆ ನಿನಗೆ ಅಮ್ಮನಾಗಿ ನಿನ್ನ ಜೊತೆ ನಿಲ್ಲಬೇಕಾಗಿರೋ ಸಾವಿತ್ರಿನೇ ನಿನಗೆ ವಿರುದ್ಧವಾಗಿ ನಿಂತ್ಕೊಂಡಿದ್ದಾಳೆ. ಆದರೆ ಅದರಿಂದ ನಿನಗೆ ಎಷ್ಟು ನೋವಾಗ್ತಿದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಮಗಳೇ. ಆದರೆ ಏನು ಮಾಡೋದು, ಏನೂ ಕೂಡ ಮಾಡೋಕ್ಕಾಗದಿರೋ ಪರಿಸ್ಥಿತಿಲಿದ್ದೀನಿ. ಆದರೆ ಎಷ್ಟೇ ಆಗಲಿ, ಯಾರು ಏನೇ ಆಗಲಿ, ನೀನು ಎಂದೂ ಕೂಡ ನನ್ನ ಮನೇನಾಗಲಿ ಹಾಗೆ ನನ್ನ ಮಗನಾಗಲಿ ಬಿಟ್ಟು ಹೋಗಬಾರ್ದು, ಹಾಗಂತ ಮಾತು ಕೊಡು ಮಗಳೇ ಅಂತ ಹೇಳ್ತಿದ್ದಾರೆ. ಅಯ್ಯೋ ಖಂಡಿತ ಮಾವ, ನಾನು ಯಾವತ್ತೂ ಕೂಡ ಸುಶಾಂತ್ ಅವ್ರನ್ನಾಗಲಿ ಈ ಮನೇನಾಗಲಿ ನಾನು ಬಿಟ್ಟು ಹೋಗೋದಿಲ್ಲ ಮಾವ ಅಂತ ಕೂಡ ಮಾತು ಕೊಡ್ತಾಳೆ. ಇದರಿಂದ ಮಾವಂಗೆ ತುಂಬಾ ಖುಷಿ ಆಗುತ್ತೆ. ನಂತರ ಬಾ ಮಗಳೇ ಹೊರಡೋಣ ಅನ್ನೋಷ್ಟರಲ್ಲಿ ಅಲ್ಲಿರೋರು ಚಹಾ ತಂದು ಕೊಡ್ತಾರೆ. ನಂತರ ಈ ಕಡೆ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಿದ್ರೆ, ಅಯ್ಯೋ ನೀವು ನಮ್ಮ ಓನರ್ ಅವರ ಸೊಸೆ, ನೀವು ಕೂಡ ನಮಗೆ ಓನರ್ ಇದ್ದಂತ, ನೀವ್ಯಾಕೆ ನನ್ನ ಕಾಲಿಗೆ ಬೀಳ್ತಿದ್ದೀರಾ ಅಂದಾಗ ನೀವಿಲ್ಲಿ ಕೆಲಸ ಮಾಡ್ತಿರ್ಬೋದು, ಹಾಗಾಗಿ ಕೆಲಸಗಾರ ಆಗಿರ್ಬೋದು, ಆದರೆ ನಿಮ್ಮ ವಯಸ್ಸಿಗೆ ನಾನು ತಲೆ ಬಾಗಲೇಬೇಕಲ್ವ, ಅದಕ್ಕೆ ಆಶೀರ್ವಾದ ತಗೋತಿದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಇದರಿಂದ ಎಂಥ ಸೊಸೆ ಪಡ್ಕೊಂಡಿದ್ದೀನಿ ಅಂತ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಖುಷಿ ಆಗ್ತದೆ. ಆದರೆ ಇಲ್ಲಿ ಮೂರ್ತಿ ಅಂಕಲ್ ಬಂದದ್ದ ಈ ಕಡೆ ಅಮ್ಮ ಮುಂದೆ ನಿಂತಿದ್ದಾರೆ. ಯಾಕೆ ಭಯ ಆಗ್ತಿದ್ಯಾ, ನಿನ್ನ ಮುಖ ನೋಡ್ತಿದ್ರೆ ತುಂಬ ಭಯ ಪಟ್ಕೊಂಡಿದ್ಯಾ ಅಂತ ಅನ್ನಿಸ್ತಿದೆ ಅಂತ ರೇಗಿಸ್ತಿದ್ದಾರೆ. ಈ ಕಡೆ ಹೆದರ್ಕೊಂಡೇ ಇರ್ತಾಳೆ ಅಮ್ಮು, ಬಟ್ ನಂತರ ತೋರಿಸ್ತಾಳೆ ತನ್ನ ಇನ್ನೊಂದು ಮುಖನ. ಏನು ಮೂರ್ತಿ, ನಾನು ಹೆದರ್ಕೊಂಡಿದ್ದೀನಿ ಅಂತ ನಿನಗೆ ಅನ್ನಿಸ್ತಿದ್ಯಾ? ಯಾಕೆ? ಆರಾಧನಾ ಬಂದಿದ್ದಾಳೆ, ಆರಾಧನಾನೇ ನನ್ನ ಅಸ್ತ್ರ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಅವಳನ್ನ ಇಟ್ಕೊಂಡು ಹೇಗಾದರೂ ನನ್ನ ಬಗ್ಬಡಿಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಮುಟ್ಟಾಳ್ತನ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಮೂರ್ತಿ ಅಂತ ಹೇಳ್ತಿದ್ರೆ ಯಾಕಾಗಲ್ಲ, ಈ ಮನೆಗೆ ಸುಸಿಯಾಗಿ ಬಂದಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಶಿವಶಂಕರ್ ಮಗಳು, ನಿನ್ನ ತಂದೆ ಧರ್ಮೇಂದ್ರ ಪ್ರಧಾನ್ ಸ್ನೇಹಿತನ ಮಗಳು ಅಂತ ಹೇಳ್ತಿದ್ರೆ ಹೌದು ಅದೇ ಇರೋದು ಅಂತ ಹೇಳ್ತಿದ್ದಾಳೆ. ನಮ್ಮ ಅಪ್ಪಂಗೆ ಅವಳು ಶಿವಶಂಕರ್ ಮಗಳು ಅನ್ನೋ ಕಾರಣಕ್ಕೆ ಸೊಸೆ ಅಂದರೆ ಬಲು ಪ್ರೀತಿ, ಆದರೆ ಅದೇ ಶಿವಶಂಕರ್ ಮಗಳು ಅನ್ನೋ ಕಾರಣಕ್ಕೆ ನಮ್ಮಮ್ಮಂಗೆ ಅವಳು ಕಂಡ್ರೆ ಆಗೋದಿಲ್ಲ. ನಮ್ಮಮ್ಮನೇ ನನಗಷ್ಟ, ನಮ್ಮಮ್ಮ ಇದ್ಮೇಲೆ ನನ್ನ ಜೊತೆ ಯಾವುದೇ ಕಾರಣಕ್ಕೂ ಆರಾಧನಾ ಈ ಮನೇಲಿ ನೆಮ್ಮದಿಯಾಗಿರೋಕ್ಕೂ ಆಗಲ್ಲ, ನೀವು ಅಂದ್ಕೊಂಡಿರೋ ಕೆಲಸ ಕೂಡ ನಡೆಯಲ್ಲ ಅಂತ ಹೇಳ್ತಿದ್ದಾಳೆ. ಯಾರು ಅಂದ್ಕೊಂಡಿದ್ದು ಅದಕ್ಕೆ ಕೂಡ ಇನ್ನು ಸ್ವಲ್ಪ ದಿನ ಎಲ್ಲ ಕೂಡ ಒಪ್ಕೋತಾರೆ ಅಂದಾಗ ಅದು ನಿನ್ನ ಭ್ರಮೆ. ಯಾವುದೇ ಕಾರಣಕ್ಕೂ ನನ್ನಮ್ಮ ಅವಳನ್ನ ಸೊಸಿ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಒಪ್ಕೊಳ್ಳೋಕೆ ನಾನು ಅವಕಾಶ ಕೂಡ ಕೊಡಲ್ಲ. ನನ್ನ ಅಮ್ಮನ ಇಟ್ಕೊಂಡೆ ಹೇಗೆ ಆ ಆರಾಧನನ ಈ ಮನೆಯಿಂದ ಓಡಿಸ್ತೀನಿ ನೋಡ್ತಾರೋ, ಇನ್ನು ಒಂದೇ ಒಂದು ತಿಂಗಳು ಸಮಯ ಕೊಡು, ಅಷ್ಟರಲ್ಲಿ ಅವಳು ಈ ಮನೇಲಿ ಇರಲ್ಲ ಅಂತ ಎಚ್ಚರಿಕೆ ಕೊಟ್ಟು ಚಾಲೆಂಜ್ ಮಾಡಿ ಹೋಗ್ತಿದ್ದಾಳೆ. ನಂತರ ಧರ್ಮೇಂದ್ರ ಪ್ರಧಾನ್ ಅವರು ತನ್ನ ಸೊಸೆ ಕರ್ಕೊಂಡು ಮನೆಗೆ ಬರ್ತಾರೆ. ಖುಷಿ ಖುಷಿಯಿಂದ ಬರ್ತಿದ್ರೆ ಈ ಕಡೆ ಆಲ್ರೆಡಿ ಟೆನ್ಷನಲ್ಲಿದ್ದಾರೆ ಸಾವಿತ್ರಿ ಅವರು. ಏನಪ್ಪ ನನ್ನ ಮಗಳು, ನನ್ನ ಸೊಸೆ ನನ್ನ ಗಂಡನ ಕರ್ಕೊಂಡು ಹೋದ್ಲು, ಇನ್ನೂ ಆ ಆರಾಧನಾ ನನ್ನ ಗಂಡನ ಕರ್ಕೊಂಡು ಬಂದಿಲ್ಲ ಅಂದರೆ ನನ್ನ ತಮ್ಮ ಮತ್ತು ನನ್ನ ಮಗಳು ಹೇಳ್ದಾಗೆ ಆಗ್ಬಿಡುತ್ತಾ ಅಂತ ಹೆದರ್ಕೋತಿದ್ರೆ, ಯಾಕಮ್ಮ ಹೆದರ್ಕೋತಿದ್ಯಾ, ಅಪ್ಪ ಇನ್ನೂ ಬಂದಿಲ್ಲ ಅಂತಾನ, ನಾವು ಹೇಳಿದ್ವಿ ಅಲ್ವಾ ಅವಳನ್ನ ಮನೆಯಿಂದ ಹೋಗಿ ಆಚೆ ಹೋಗಬಾರ್ದು ಅಂತ, ಆದರೂ ನೋಡು ಅಪ್ಪ ಹೇಗೆ ಕರ್ಕೊಂಡು ಹೋದ್ರು ಅಂತಿದ್ದಾಗೆ ಅವರು ಬಂದೇ ಬಿಡ್ತಾರೆ. ಖುಷಿ ಖುಷಿಯಿಂದ ಬರ್ತಿದ್ದಾರೆ. ಇವತ್ತು ಫುಲ್ ಖುಷಿಯಾಗಿದ್ದೀನಿ ಸಾವಿತ್ರಿ, ಇಷ್ಟು ದಿನ ಫ್ಯಾಕ್ಟ್ರಿಗೆ ಹೋಗೋದು ಹೇಗೆ ಅಂತ ಅನ್ಕೋತಿದ್ದೆ, ಆದರೆ ಇವತ್ತು ನಮ್ಮ ಶಿವಶಂಕರ್ ಮಗಳು ಜೊತೆನೇ ಆ ಫ್ಯಾಕ್ಟ್ರಿಗೆ ಹೋಗಿ ಬಂದಿರೋದು ನನಗೆ ತುಂಬಾ ಖುಷಿ ಆಗ್ತದೆ, ಮನಗೆ ಸಮ್ ಮನಸ್ಸಿಗೆ ಸಮಾಧಾನ ಆಗ್ತಿದೆ ಅಂತಿದ್ರೆ, ಹೌದೌದು ಬಾವ ನೀವೇನೋ ನಿಮ್ಮ ಖುಷಿ ಹೇಳ್ಕೊತಿದ್ದೀರಾ, ಆದರೆ ಅಕ್ಕನ ಮನಸ್ಸಿಗೆ ಎಷ್ಟು ಬೇಜಾರಾಗಿದೆ ಅಂತ ಗೊತ್ತಿದೆಯಾ ಅಂತಿದ್ದಾಗೆ ಈ ಕಡೆ ಸಾವಿತ್ರಿ ಅವರು ಸಿಡ್ದು ಹೋಗ್ತಿದ್ದಾರೆ. ಅವ್ರಿಗೆ ಹುಷಾರಿಲ್ಲ, ನೀವು ಕೇರ್ ಮಾಡಿದ್ರ ಅಂತಾಗ ಅಯ್ಯೋ ನನಗೂ ಕೂಡ ಗೊತ್ತದ ಸಾವಿತ್ರಿ ಹೇಗೆ ಹೇಗಿದೆಯಾ ಅಂತಂದ್ರೆ ನನ್ ಕಟ್ಕೊಂಡು ನಿಮ್ಗೇನಾಗಬೇಕು ಅಂತ ತುಂಬ ಜೋರಾಗಿ ಮಾತಾಡ್ತಿದ್ದಾರೆ ಸಾವಿತ್ರಿ ಅವರು. ನಂತರ ಈ ಕಡೆ ನಾನು ತೋಟದ ಮನೆಗೆ ಹೋಗ್ತಿದ್ದೀನಿ, ಇವತ್ತೆಲ್ಲ ಬರಲ್ಲ, ಅಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವರೇನೋ ಹೋಗ್ಬಿಡ್ತಾರೆ. ನಿಮ್ಮ ಅತ್ತೆ ಮೇಲೆ ಜೋಪಾನ ಮಗಳೇ ಅಂತ ಆರಾಧನಾಗೆ ಒಪ್ಸಿ. ಆರಾಧನಾ ಅತ್ತೆ ಊಟ ಹಾಕ್ಲಾ ಅಂದಾಗ ನೀನು ನನ್ನ ಹತ್ರ ಮಾತಾಡೋಕೆ ಬರಬೇಡ, ನನ್ನ ಮನೆ ಹೊಡೆದಿದ್ದಾಯ್ತು, ಇನ್ನೇನಿದೆ ನೀನು ಮಾತಾಡೋಕೆ ಅಂತ ಹೇಳಿ ಸಿಡ್ದು ಹೋಗ್ತಾರೆ. ನಂತರ ಆರಾಧನಾ ತುಂಬ ಬೇಜಾರು ಮಾಡ್ಕೊಂಡು ಹೋದರೆ ಆ ಕಡೆ ಸುಶಾಂತನೇ ಹೆಂಡತಿ ಇನ್ನೂ ಕೂಡ ಕಾಲೇ ಮಾಡಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಫೈನಲಿ ಕಾಲ್ ಮಾಡ್ತಾರೆ. ಈ ಕಡೆ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಖುಷಿ ಖುಷಿಯಿಂದ ಮಾತಾಡ್ತಿದ್ದಾರೆ. ನಂತರ ಫೋನ್ ಮಾಡಬೇಕು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ನೀವೇ ಮಾಡಿದ್ರಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ನಾನು ಇವತ್ತು ಎಷ್ಟು ಖುಷಿಯಾಗಿದ್ದೇನೆ ಗೊತ್ತಾ, ಮಾವ ನನ್ನ ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿದ್ರು, ಅಪ್ಪನ ಬಗ್ಗೆ ಹೇಳಿದರು, ಅಪ್ಪ ಎಷ್ಟು ಕಷ್ಟಪಟ್ಟು ಎಷ್ಟು ಚಂದ ಫ್ಯಾಕ್ಟ್ರಿ ಕಟ್ಟಿದ್ದಾರೆ ಮಾವನ ಜೊತೆ ಸೇರಿಕೊಂಡು, ನಂಗೆ ತುಂಬ ಖುಷಿ ಆಗ್ತದೆ, ಅದನ್ನು ನೋಡಿ ನಾವು ಕೂಡ ಕಟ್ಟಬೇಕು ಅನಿಸ್ತು ಅಂತೆಲ್ಲ. ನಂತರ ಸರಿ ಆಯಿತಾ ನಿಮ್ಮದು ಊಟ ಅಂತ ಕೇಳಿದಕ್ಕೆ ಇಲ್ಲ ಊಟ ಮಾಡಬೇಕು ಅಂದಾಗ ಹೋಗಿ ಮೊದಲು ಊಟ ಮಾಡಿ ಹಾಗೆ ಫೋನ್ ಇಟ್ಕೊಂಡಿರಿ ಅಂತ ಹೇಳ್ತಾರೆ. ನಂತರ ಆರಾಧನಾ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಹೋಗ್ತಾಳೆ. ಅಲ್ಲಿ ಊಟ ಇರುತ್ತೆ, ಅಬ್ಬಾ ಇವತ್ತು ಊಟ ಇದೆ ಅಪ್ಪ ಅಂತ ಖುಷಿಯಿಂದ ತಟ್ಟೆಗೆ ಹಾಕೋತಿದ್ರೆ ಅಷ್ಟರಲ್ಲಿ ಅಮ್ಮು ಬರ್ತಿದ್ದಾಳೆ. ಈ ಕಡೆ ತಟ್ಟೆಗೆ ಹಾಕೊಂಡು ಊಟ ಮಾಡೋಣ ಅಂತ ಖುಷಿಯಿಂದ ಎತ್ಕೊಂಡು ಸುಶಾಂತ್ ಜೊತೆ ಮಾತಾಡ್ತಾ ಬರೋಷ್ಟರಲ್ಲಿ ಇಲ್ಲಿ ಆರಾಧನಾ ಎದುರಾಗ್ತಾಳೆ ಅಮ್ಮುಗೆ. ಅಮ್ಮಗಂತೂ ಫುಲ್ ಕೋಪ ಬರ್ತದೆ. ಹಾಗಿದ್ರೆ ಏನಪ್ಪ ಆಗುತ್ತೆ ಮುಂದೆ? ಈ ಕಡೆ ಅವಳಿಗೂ ಕೂಡ ಚಾಲೆಂಜ್ ಮಾಡ್ತಾಳೆ, ನೀನೇ ಇದ್ರೂ ಕೂಡ ಒಂದು ತಿಂಗಳಲ್ಲಿ ನಿನ್ನ ಮನೆಯಿಂದ ಆಚೆ ಹಾಕ್ತೀನಿ ಅಂತ. ಅದಕ್ಕೆ ರಿವರ್ಸ್ ಆಗಿ ರೆಬಲ್ ಆಗ್ತಾಳೆ ಆರಾಧನಾ. ಏನಾಗುತ್ತೆ ಈ ಕಡೆ ಸುಶಾಂತ್ಗೆ ಎಲ್ಲ ಕೂಡ ಗೊತ್ತಾಗುತ್ತೆ, ಆಲ್ರೆಡಿ ಫೋನಲ್ಲಿದ್ದಾರೆ ಅಥವಾ ಇಲ್ಲಿ ಎಲ್ಲನೂ ಕೂಡ ಮುಚ್ಚಿಡಬೇಕು ಅನ್ನೋ ಕಾರಣಕ್ಕೆ ಆರಾಧನಾ ಕಾಲ್ನೇ ಕಟ್ ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.